ಬರ್ತೆ ಬರ್ತೆ.
ಬಿಡು ನನ್ನ, ಏನು ಮಾಡ್ತೀಯ? ಪಾಪಿ, ಬಿಡು ನನ್ನ, ಬಿಡು, ಬಿಡು ನನ್ನನ್ನ. ಏನ್ ಮಾಡ್ತಾ ಇದೀಯ? ಬಿಡು ಪಾಪಿ.
ಅಣ್ಣ, ಏನಿದು ನಿನ್ನ ಹೊಲಸು ಕೆಲಸ?
ನಾ ಏನ್ ಮಾಡಿದ್ನಪ್ಪ? ನನ್ಗೇನಾಯ್ತು ಭಾರತಿ? ನಿನ್ನೇನಾದ್ರೂ ಮುಟ್ಟದ್ನಾ? ಏನಾದ್ರೂ ಅಪ್ಪಿ ತಪ್ಪಿ ಮುಟ್ಟಿದ್ರೆ ನನ್ನನ್ನ ಕ್ಷಮಿಸ್ಬಿಡಮ್ಮ.
ಕ್ಷಮಿಸೋದ ರೀ, ನೀವೇ ಬಂದಿದ್ದಕ್ಕೆ ನನ್ನ ಶೀಲ ಉಳಿತು. ಇಲ್ಲ ಅಂದಿದ್ರೆ ಈ ಪಾಪಿ ನನ್ನ ಶೀಲನೇ ಹಾಳು ಮಾಡ್ಬಿಡ್ತಾ ಇದ್ದ.
ಭಾರತಿ, ಮುಂದೆ ಮಾತಾಡ್ಬೇಡ. ನನ್ನ ಕಣ್ಣಾರ ಕಂಡ ನನಗೆ ಗೊತ್ತಾಯ್ತು ನನ್ನ ಅಣ್ಣನ ಹೊಲಸು ಗುಣ ಏನು ಅಂತ.
ಏನಮ್ಮ ಸೀತಾ?
ಅಣ್ಣ ಏನ್ ಹೇಳ್ತಿದ್ದಾರೆ? ಅಕ್ಕಿನ ಹಾಳ್ ಮಾಡಕ್ ಹೋಗಿದ್ದ.
ಇಲ್ಲಮ್ಮ, ಏನು ಅಂತ ಹೇಳಿ, ಇಷ್ಟು ಮಾತ್ರ ಗೊತ್ತು ತಂಗಿ. ನಾವ ಯಾವ ನಾನು ಯಾವ ಕಾಮಚೇಷ್ಟೆಗೂ ಕೈ ಹಾಕಿಲ್ಲಮ್ಮ.
ಯಾಕೋ ಕಾಮಚೇಷ್ಟೆಗೆ ಕೈ ಹಾಕಿಲ್ಲ ಅಂತ ಸುಳ್ಳು ಬೊಗಳ್ತೀಯಾ? ನನ್ನ ಕಣ್ಣಾರ ಕಂಡ ದೃಶ್ಯ ಸುಳ್ಳೆ? ಇಲ್ಲ, ನನ್ನ ಹೆಂಡತಿ ಹೇಳುತ್ತಿರುವ ಮಾತು ಸುಳ್ಳೆ? ಅದೆಷ್ಟು ದಿನದಿಂದ ವಂಚಾಕಿ ಕುಳಿತಿದ್ಯೋ ನನ್ನ ಹೆಂಡತಿ ಜೊತೆ ಕಾಮಚೇಷ್ಟೆ ಆಡೋದಿಕ್ಕೆ?
ಅಶೋಕ್, ಏನಪ್ಪ ನಿನ್ನ ಮಾತು? ನನ್ನ ಒಡಹುಟ್ಟಿದ ತಮ್ಮನ ಬಾಯಿಂದ ಬರುವಂತ ಮಾತುಗಳ ಈ ನಿನ್ನ ಮಾತುಗಳನ್ನ ಕೇಳ್ತಾ ಇದ್ರೆ ನನ್ನ ಎದೆಗೆ ಬೆಂಕಿ ಕೊಳ್ಳಿಯಿಂದ ಚುಚ್ಚಿದಾಗ ಆಗ್ತಾ ಇದಪ್ಪ. ಸತ್ಯವಾಗ್ಲೂ ನಿಮ್ಮ ಅಣ್ಣ ಅಂತವನಲ್ಲ ಕಣೋ. ನಿನ್ನ ಹೆಂಡತಿ ಕುಡಿಯೋದಕ್ಕೆ ಒಂದ್ ಲೋಟ ಹಾಲು ಕೊಡ್ತು, ಅದು ಕುಡಿದ ಮೇಲೆ ನನಗೆ ಏನಾಯ್ತು ಅಂತ ಗೊತ್ತಿಲ್ಲಪ್ಪ. ಈಗ ನೋಡಿದರೆ ನನ್ನನ್ನ ಕಾಮುಕನಾಗಿ ಮಾಡಿದ್ದಾಳೆ.
ಓ, ಬಾರಿ ಧರ್ಮರಾಜದ ವಂಶದ ಕುಡಿ ನೀನು. ಶ್ರೀರಾಮಚಂದ್ರ ವನವಾಸಕ್ಕೆ ಹೋದಾಗ ತಮ್ಮ ಭರತ ತನ್ನ ಅಣ್ಣನ ಪಾದುಕೆಗಳನ್ನು ತಂದು ಪೂಜಿಸಿದ್ನಂತೆ. ಹಾಗೆ ನನ್ನ ಅಣ್ಣ ಒಬ್ಬ ಶ್ರೀರಾಮಚಂದ್ರ ಅಂತೇಳಿ ನೀನು ಹಾಕಿಕೊಟ್ಟ ಮಾರ್ಗದಲ್ಲೇ ನಡೀತಾ ಇದ್ದೆ. ಆದ್ರೆ ನೀನು ನನಗೆ ಮೋಸ ಮಾಡಿ ನನ್ನ ಹೆಂಡತಿಯನ್ನೇ ಹಾದ್ರಕ್ಕೆ ಕರೆದ ಚಾಂಡಾಳ.
ಅಶೋಕ್,
ಮುಚ್ಚೋ ಬಾಯಿ. ಈ ಧರ್ಮದ ಮನೆತನಕ್ಕೆ ಅಧರ್ಮದ ಕಳಂಕವಿಟ್ಟ ಕಾಮುಕ ನೀನು.
ಹೌದಪ್ಪ, ಕಂಡಾರ ಕಂಡ ದೃಶ್ಯಕ್ಕೆ ಕಾಮುಕ. ಆದರೆ ಅದನ್ನು ಪ್ರಮಾಣಿಸಿ ನೋಡಿದಾಗ ನಾನು ಕಾಮುಕನಲ್ಲಪ್ಪ. ನನ್ನ ಮಾತನ್ನ ನಂಬು ಅಶೋಕ್. ತಮ್ಮ ಉಣ್ಣುವ ಊಟವನ್ನು ಕಿತ್ತುಕೊಳ್ಳುವ ಕಟಕ ನಾನಲ್ಲಪ್ಪ, ನಾನಲ್ಲ.
ಹೌದಣ್ಣ, ಪರಸ್ತ್ರೀನ ತಾಯಿ ಥರ ನೋಡು ಈ ನನ್ನಣ್ಣ ಅಕ್ಕೆನ ಕೆಡ್ಸೋದಕ್ಕೆ ನೋಡ್ತಾನ? ಇಲ್ಲ ಅಣ್ಣ.
ಸೀತಾ, ಈ ವಿಚಾರದಲ್ಲಿ ನೀನು ಮಧ್ಯ ಪ್ರವೇಶ ಮಾಡ್ಬೇಡ. ನೀನ್ ಮಧ್ಯ ಪ್ರವೇಶ ಮಾಡಿದ್ದೆ ಆದ್ರೆ ನನ್ನ ಹೆಂಡತಿ ಕರ್ಕೊಂಡು ನಾನು ಮನೆ ಬಿಟ್ಟು ದೂರ ಹೊಟ್ಟೋಗ್ತೀನಿ.
ಅಣ್ಣ,
ನೀವೇ ಈ ನಂದ ಗೋಕುಲದ ನಂದ ಗೋಕುಲದ ಮನೆಯಲ್ಲಿ ಸಂತೋಷವಾಗಿರಿ.
ಬೇಡ. ಎಲ್ಲಿಂದನೋ ಬಂದ ನನ್ನ ಈ ಅನಾಥೆಗೆ ನೀನು ಹೊರಗಡೆ ಹೋಗೋಕೆ ಕಾರಣ ಆಗೋದು ಬೇಡ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಣ್ಣ.
ಸೀತಾ, ನೀ ಬೇಡಮ್ಮ. ನೀನ್ಯಾಕೆ ಮಧ್ಯೆ ಮಾತಾಡಿ ನಿಷ್ಠುರವಾಗ್ತೀಯ? ವಿಧಿಯು ತಂದ ಬಿರುಗಾಳಿಯಿಂದ ವಿಭಾಗವಾಯಿತು ಅಣ್ಣ ತಮ್ಮಂದಿರ ಕರುಳಿನ ಗೂಡು. ಅಶೋಕ್, ನಾನೇ ಹೋಗ್ತೀನಪ್ಪ. ಈ ಮಹಾಮಂದಿರದಲ್ಲಿ ನಿನ್ನ ಹೆಂಡತಿ ಜೊತೆ ನೀನೇ ಸುಖವಾಗಿರು.
ಹೋಗ್ತೀನಿ ಹೋಗ್ತೀನಿ ಅಂತ ಇಲ್ಲೇ ಯಾಕೋ ಬಿದ್ದು ಇನ್ನೂ ಸಾಯ್ತಾ ಇದ್ಯಾ? ಮೊದ್ಲು ಮನೆಯಿಂದ ತೊಲಗೋ.
ಅಶೋಕ್, ನಾನು ಹೋಗುವುದಕ್ಕೆ ಮುಂಚಾಗಿ ನನ್ನದೊಂದು ಮಾತನಾಡಿಸ್ಕೊಡಪ್ಪ.
ಅದೇನ್ ಬೊಗಳ?
ಸಾಹುಕಾರ ಧರ್ಮಣ್ಣನ ಮನೆ ಅಂದ್ರೆ ಈ ಊರಿನ ಜನರು ಸಾಕ್ಷಾತ್ ದೇವರ ಗುಡಿ ಅಂತ ತಿಳ್ಕೊಂಡಿದ್ದಾರೆ. ಆ ಹೆಸರಿಗೆ ಕಪ್ಪು ಚಿಕ್ಕಿ ಬರ್ದಂತೆ ಕಾಪಾಡಕಪ್ಪ ಅದ್ನ.
ಅಯ್ಯೋ, ನಾನು ಹೇಗಿರ್ಬೇಕು, ಹೇಗ್ ಬದುಕ್ಬೇಕು ಈ ಮನೆಯಲ್ಲಿ ಅಂತ ನಿನ್ನ ಹತ್ರ ಹೇಳಿಸ್ಕೊಳ್ಳೋ ಅವಶ್ಯಕತೆ ನನ್ಗಿಲ್ಲ. ಮೊದ್ಲು ನನ್ ಮನೆ ಬಿಟ್ಟು ತೊಲಗೋ ನಾಯೇ.
ಆ!
ಸಂಶಯಭೂತ ಅಣ್ಣ ತಮ್ಮನ ದೂರ ಮಾಡಿತ್ತು. ಸಂಶಯಭೂತ ಅಣ್ಣ ತಮ್ಮನ ದೂರ ಮಾಡಿತ್ತು. ಸತ್ಯವೇನೆಂದು ಅರಿಯದ ಮನಕ್ಕೆ ಚೂರಿಯ ಹಾಕಿತ್ತು. ಸತ್ಯವೇನೆಂದು ಅರಿಯದ ಮನಕ್ಕೆ ಚೂರಿಯ ಹಾಕಿತ್ತು. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.